ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬ್ರೆಡ್ ರೋಸ್ಟ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ದ್ರಾಕ್ಷಿ ಕೂಡ ತಂದಿದ್ದೆ, ವಾಶ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಹೇಗೆ ವಾಶ್ ಮಾಡೋದು ಅಂತಲೂ ಈ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಮತ್ತು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಏನೇನು ಹಾಕಬೇಕು ಅಂತ ಅದು ಕೂಡ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಒಂದು ಕೆ ಜಿ ನೂರು ರೂಪಾಯಿ, ಸೀಸನ್ ಅಲ್ವಾ ಇವಾಗ ಕಮ್ಮಿ ಆಗಿದೆ. ಸೊ ತಂದೆ ಕಪ್ಪು ದ್ರಾಕ್ಷಿ ಇನ್ನೂ ಒಳ್ಳೇದು ಇದಕ್ಕಿಂತ. ಸೊ ಅದನ್ನು ತಂದು ತಿನ್ನಬೇಕು. ಈಗ ಸದ್ಯಕ್ಕೆ ಇದೊಂದು ತಂದಿದ್ದೀನಿ. ನನ್ನ ಫೇಸ್ ನೀವು ನೋಡ್ತಾ ಇರ್ಬೋದು, ಗ್ಲೋ ಬಂದಿರೋದು. ನಾನು ಏನೋ ಒಂದು ಹಚ್ಕೊಂಡಿದ್ದೀನಿ, ಅದಕ್ಕೆ ಏನಂತ ಏನು ಏನು ಹಚ್ಚಿದ್ದೀನಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಕಮೆಂಟ್ ಹಾಕಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನನಗೂ ಗೊತ್ತಿಲ್ಲ.
ಸೊ ನನಗೂ ಒಬ್ಬರು ಯಾರೋ ಹೇಳಿದ್ದನ್ನ ನೋಡಿ ನಾನು ಅದು ಹಚ್ಚಿರೋದು, ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇಲ್ಲೊಂದು ನಾನು ಆನ್ಲೈನಲ್ಲಿ ಒಂದು ಲೈಟರ್ ಆನ್ ಆರ್ಡ್ರ್ ಮಾಡಿದೆ, ಬಂದಿದೆ ನೋಡಿ. ಈ ಥರ ರೊಟೇಟ್ ಎಲ್ಲ ಮಾಡ್ಬೋದು. ಇದು ಆ್ಯಕ್ಚುಲಿ ಇದು ಚಾರ್ಜ್ ಹಾಕೋದು, ಮೊಬೈಲ್ ಚಾರ್ಜ್ ಮಾಡ್ತೀವಲ್ಲ ಆ ಥರ. ಇದರಲ್ಲಿ ದೀಪ ಅಂಟಿಸೋದು ಮತ್ತು ಸ್ಟವ್ಗೆ ಯೂಸ್ ಮಾಡೋದಕ್ಕೆ ಬೆಂಕಿ ಬರುತ್ತೆ. ಈ ಥರ ಬಟನ್ ಇದೆ, ಅದು ಆನ್ ಮಾಡಿಕೊಂಡ್ರೆ ಮಾತ್ರ ಮುಂದೆ ಉರಿ ಕಾಣುತ್ತೆ ನೋಡಿ. ಈಗ ಆಫ್ ಮಾಡಿದ್ದೀನಿ, ಈಗ ಪ್ರೆಸ್ ಮಾಡಿದ್ರೆ ಅದರಲ್ಲಿ ಬರಲ್ಲ. ಸೊ ಆ ಥರ ಅದು ಚೆನ್ನಾಗಿದೆ, ಇಷ್ಟ ಆಯಿತು ನನಗೂ. ಗೊತ್ತಿಲ್ಲ ಎಷ್ಟು ದಿನ ಬಳಕೆ ಬರುತ್ತೆ ಅಂತ, ಬಟ್ ತರಿಸಿದ್ದೀನಿ, ನೋಡಬೇಕು.
ಗೈಸ್ ನೋಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಸೋಡಾ ಹಾಕಿ ಒಂದು ಹತ್ತು ನಿಮಿಷ ನೆನೆ ಹಾಕಿದ್ದೀನಿ. ದ್ರಾಕ್ಷಿ ಒಂದು ಕೆ ಜಿ ತಂದಿದ್ದೆ ನೂರು ರೂಪಾಯಿ. ಈ ಕೆಮಿಕಲ್ಲು ಅದು ಇದು ಎಲ್ಲ ಹಾಕಿರ್ತಾರಲ್ಲ, ಹಂಗೆ ತಿನ್ನಬಾರ್ದು ಅಂತ ವಾಶ್ ಮಾಡಿಬಿಟ್ಟು ತಿನ್ನೋಣ ಅಂಥೇಳಿ. ಆಮೇಲೆ ನಾರ್ಮಲ್ ವಾಟ್ರಲ್ಲಿ ಮತ್ತೆ ನೀಟಾಗಿ ಒಂದು ಸಲ ವಾಶ್ ಮಾಡಿ ಎತ್ತಿಟ್ಕೊಂಡು ಮಕ್ಳಿಗೆ ಕೊಟ್ಟರೆ ಆರೋಗ್ಯಕ್ಕೂ ಒಳ್ಳೆಯದು. ಅರಿಶಿನ ಹಾಕೋದ್ರಿಂದ ಏನಾದರೂ ಬ್ಯಾಕ್ಟೀರಿಯಾಸ್ ಇದ್ದರೆ ಸತ್ತೋಗುತ್ತೆ. ಸೊ ಹಂಗಾಗಿ ಅರಿಶಿನ ತುಂಬ ಏನಾದರೂ ಬಿದ್ದು ಗಾಯ ಮಾಡಿಕೊಂಡ್ರೆ ಎಲ್ಲದಕ್ಕೂ ಅರಿಶಿನ ರಾಮಬಾಣ. ಸೊ ಹಂಗಾಗಿ ಅದನ್ನು ಹಾಕೋದ್ರಿಂದ ಏನೇ ಕೆಮಿಕಲ್ಸ್ ಇದ್ರೂ ಒಂದು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಆಗುತ್ತೆ ಅಂತ ಅಷ್ಟೇ. ನಾವು ಯಾರೂ ನೋಡೋಕೆ ಹೋಗಿರಲ್ಲ ಬೆಳೆಯೋರು ಹೆಂಗೆ ಬೆಳೆದಿರ್ತಾರೆ ಅಂತ. ಮೊದಲಾದರೆ ಆಗಿನ ಕಾಲದಲ್ಲಿ ಗಿಡದಿಂದ ನಡ್ಕೊಂಡು ಹೋಗ್ತಾ ಯಾರ್ದಾರ ತೋಟದಲ್ಲಿ ಗಿಡದಲ್ಲಿ ಅಥವಾ ಹಣ್ಣುಗಳು ಬಿಟ್ಟಿದ್ರೆ ಅಲ್ಲೇ ಕಿತ್ಕೊಂಡು ವಾಶ್ ಕೂಡ ಮಾಡ್ದಿರ ತಿನ್ನೋರು, ಅಷ್ಟು ಧೈರ್ಯ ಇತ್ತು. ಈಗ ಹೆಲ್ತ್ ಬಗ್ಗೆ ತುಂಬಾ ನಾವು ಕೇರ್ಫುಲ್ಲಾಗಿರಬೇಕು. ಹೆಂಗೆ ಹೆಂಗೆ ಬೆಳೀತಾರೆ, ಏನೇನು ಕೆಮಿಕಲ್ ಹಾಕ್ತಾರೆ ಅಂತಲೇ ಗೊತ್ತಾಗಲ್ಲ. ಸೊ ಹಂಗಾಗಿ ನಮ್ಮ ಹುಷಾರಿಗೆ ಒಂದು ಸಣ್ಣ ಮಟ್ಟಿಗೆ ಒಂದು ಪ್ರಯತ್ನ ಅಷ್ಟೇ ಇದು. ಇದನ್ನ ಹಾಕಿದ್ರಿಂದ ಏನು ಬರೋದೇ ಇಲ್ವಾ ಅಂತ ಮತ್ತೆ ಕಮೆಂಟ್ ಹಾಕ್ಬೇಡಿ. ಸೊ ಒಂದು ಸಣ್ಣ ಮಟ್ಟಿಗೆ ಏನಾದರೂ ಬ್ಯಾಕ್ಟೀರಿಯಾಸ್ ಇದ್ದರೆ ಹೋಗಲಿ ಅಂತ ಅಷ್ಟೇ. ಒಂದು ಹತ್ತು ನಿಮಿಷ ನೆನೆಹಾಕಿ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿ ಎತ್ತಿಟ್ಕೊಳ್ಳಿ. ಬ್ರೆಡ್ ರೋಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಹಸಿರು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೊಟೊ, ಕರಿಬೇವು, ಬೀನ್ಸ್ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಕೊತ್ತಂಬರಿ, ಇಲ್ಲಿ ಕ್ಯಾರೆಟು ಆಲೂಗೆಡ್ಡೆ ತುರಿದಿಟ್ಕೊಂಡಿದ್ದೀನಿ, ಇಲ್ಲಿ ಚೀಸ್ನ ತುರಿದಿಟ್ಕೊಂಡಿದ್ದೀನಿ. ಸೊ ಇದು ಚೀಸು, ಇಲ್ಲಿ ದ್ರಾಕ್ಷಿ ವಾಶ್ ಮಾಡಿರೋದು. ಸೊ ಈಗ ಮಾಡೋಣ ಬನ್ನಿ. ಸೊ ಗೈಸ್, ಈಗ ತವಾ ಕಾಯಕ್ಕಿಡಬೇಕು. ಆಮೇಲೆ ನೋಡಿ, ಇದು ಲೈಟ್ರ್ ತಂದಿರೋದು ಯೂಸ್ ಮಾಡ್ತಾಯಿದ್ದೀನಿ. ಹಿಂಗೆ ಈ ಬಟನ್ ಪ್ರೆಸ್ ಮಾಡಿ ಇದು ಆನಲ್ಲಿ ಇರುತ್ತಲ್ಲ, ಚಾರ್ಜರ್, ಮೊಬೈಲ್ ಚಾರ್ಜರ್ ಥರನೇ ಇಲ್ಲಿ ನೋಡಿ ಈ ಥರ ಬರುತ್ತೆ. ಇದನ್ನೇನಾದ್ರು ಬಟನ್ ಆಫ್ ಮಾಡಿದ್ರೆ ಇಲ್ಲಿ ಏನು ಪ್ರೆಸ್ ಮಾಡಿದ್ರು ಬರಲ್ಲ. ಸೊ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಮತ್ತು ಇದು ರೊಟೇಟ್ ಕೂಡ ಹಿಂಗೆ ಬೇಕು ಹಂಗೆ ರೊಟೇಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ತಗೊಳ್ಳಿ. ಆಮೇಲೆ ಮೊಬೈಲ್ ಚಾರ್ಜರ್ ಥರ ಇಲ್ಲಿ ಕೊಟ್ಟಿದ್ದಾರೆ, ಮೊಬೈಲ್ ಚಾರ್ಜ್ ಮಾಡೋ ಥರನೇ ಮಾಡೋದಿದೆ ಅಷ್ಟೇ. ಸಖತ್ತಾಗಿದೆ. ಟೂ ಏಯ್ಟಿ ಸಿಕ್ಸ್ ರುಪೀಸ್ ಇದು, ಅಮೆಜಾನ್ನಲ್ಲಿ ತರಿಸಿದ್ದು. ಈಗ ಕಾದಿದೆ, ಎಣ್ಣೆ ಹಾಕೋಣ. ಏನು ಗೊತ್ತಾ ಗೈಸ್, ನನಗೆ ಮೊದಲೆಲ್ಲ ಈ ಥರದ್ದೆಲ್ಲ ರೆಸಿಪೀಸ್ ಟ್ರೈ ಮಾಡ್ತಿರ್ಲಿಲ್ಲ ನಾನು. ಅದೇನೋ ಈ ನಡುವೆ ನನಗೆ ಒಂದು ಸ್ವಲ್ಪ ಈ ಥರ ರೆಸಿಪೀಸ್ ಎಲ್ಲ ಟ್ರೈ ಮಾಡಬೇಕು, ಮಾಡ್ಕೊಂಡು ತಿನ್ನಬೇಕು. ನಾನು ತಿನ್ನೋ ಕ್ವಾಂಟಿಟಿ ಕಡಿಮೆ ಆದ್ರೂ ಮಾಡಬೇಕು ಅಂತ ಆಸೆ ಆಗ್ತಿದೆ, ಅದೇನು ಅಂತ ಗೊತ್ತಿಲ್ಲ. ಇದೆಲ್ಲ ನಮ್ಮ ಹಸ್ಬೆಂಡ್ಗೂ ತುಂಬ ಇಷ್ಟ, ನನ್ನ ಮಗಳಿಗೂ ಹಸ್ಬೆಂಡ್ಗೂ ತುಂಬ ಅಂದರೆ ತುಂಬ ಇಷ್ಟ. ಅವರು ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ ಮಾಡಿಕೊಟ್ರೆ ಆರಾಮಾಗಿ ಮೂರೊತ್ತು ಬೇಕಾದ್ರೆ ಕೊಟ್ಟರು ತಿಂತಾರೆ. ಸೊ ಅವರೇ ಬೇಜಾರಾಗಿ ನಂಗೆ ಇವತ್ತು ಅನ್ನ ಸಾರು ಬೇಕು ಅನ್ನೋ ಮಟ್ಟಿಗೆ ಮಾಡಿಕೊಟ್ರು ತಿಂತಾರೆ ಅವರು. ಸೊ ಈಗ ನಾನು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಅದು ಇನ್ನೂ ಎಣ್ಣೆನೇ ಕಾದಿಲ್ಲ, ನಾನು ವಿಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡು ಹಾಕ್ಬಿಟ್ಟೆ. ಸೊ ಇರಲಿ, ಪರವಾಗಿಲ್ಲ. ಕಾದ್ಮೇಲೆ ಅದು ಪಟ್ ಪಟ್ ಅನ್ನತ್ತೆ. ಒಂದು ಕೆ ಜಿ ದ್ರಾಕ್ಷಿಲ ಆಲ್ಮೋಸ್ಟ್ ಆಲ್ರೆಡಿ ಕಾಲು ಕೆ ಜಿ ಖಾಲಿ ಮಾಡಿದ್ದೀನಿ ತಿಂತ ತಿಂತ. ಗೈಸ್, ಈಗ ಎಣ್ಣೆ ಕಾದಿದೆ, ಅದಕ್ಕೆ ಈರುಳ್ಳಿ ಫಸ್ಟ್ ಈರುಳ್ಳಿ ಹಾಕಿ, ಮೆಣಸಿನ್ಕಾಯಿ ಈರುಳ್ಳಿ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಕೈ ಆಡೋಣ. ಇದಕ್ಕೆ ಚುಟ್ಕಿ ಅರಶಿನ ಹಾಕ್ಕೋಬೇಕು. ನೀವೆಲ್ಲ ಅಡುಗೆಗೂ ಸ್ವಲ್ಪ ಅರಶಿನ ಎಲ್ಲರೂ ಆಲ್ಮೋಸ್ಟ್ ಯೂಸ್ ಮಾಡೇ ಮಾಡ್ತಾರೆ, ಯೂಸ್ ಮಾಡದೇ ಇರೋರು ಯಾರೂ ಇಲ್ಲ, ಮಾಡೇ ಮಾಡ್ತಾರೆ. ಸೊ ಅರಶಿನ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಷ್ಟೊಂದು ಜನ ಹಾಲಿಗೆ ಅರಶಿನ ಹಾಕ್ಕೊಂಡು ಕುಡಿತಾರೆ, ಒಳ್ಳೆಯದು, ದೇಹಕ್ಕೆ ಒಳ್ಳೆಯದು ಅರಶಿನ ಅಂತ.
ಸೊ ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಮಾಗಿದ ಮೇಲೆ ತರಕಾರಿ ಹಾಕೋಣ. ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಹಾಕಿರೋದ್ರಿಂದ ನಾವೇನು ಖಾರದ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. I mean chilli powder ಹಾಕೋ ಅವಶ್ಯಕತೆ ಏನಿಲ್ಲ. ಇದನ್ನು ಚೆನ್ನಾಗಿ ಮಾಗಿಸ್ಕೊಂಡು ಆಮೇಲೆ ಬ್ರೆಡ್ಗೆ ಹಾಕ್ಕೊಂಡು ತಿಂತಾ ಇರೋದು ಅಷ್ಟೇ ಗೈಸ್. ನನಗೆ ಹಸಿ ತರಕಾರಿ ಇದು ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ, ನಮ್ಮ ಮನೇಲೂ ಅಷ್ಟು ಇಷ್ಟಪಡಲ್ಲ ಯಾರೂ. ಸೊ ಹಂಗಾಗಿ ಚೀಸ್ನ ಆಮೇಲೆ ಬ್ರೆಡ್ಗೆ ಹಾಕ್ಕೊಳೋದು ಗೈಸ್. ಇದು ಫಸ್ಟು ಇದನ್ನು ಕರಿ ರೆಡಿ ಮಾಡ್ಕೊಳೋಣ. ಇದೇನಂತಾರೆ ಇದಕ್ಕೆ, ಪಲ್ಯ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಯಾಕಂದರೆ ಉಪ್ಪು ತುಂಬ ಇಂಪಾರ್ಟೆಂಟ್. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಕೈಯಾಡೋಣ. ನಮ್ಮ ಹಸ್ಬೆಂಡಿಗೆ ಗೊತ್ತಿಲ್ಲ ಇವಾಗ ಮಾಡ್ತಾ ಇರೋದು ಇದು ನಾನು. ಅವರು ಬಂದ ತಕ್ಷಣ ತಿನ್ ಅವರಿಗೆ ಹೇಳಿರಲ್ಲ ನಾನು ಹಿಂಗೆ ಮಾಡಿದ್ದೀನಿ ಅಂತ. ಬಂದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಬಂದಮೇಲೆ ನಾನು ಹಿಂಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಅವ್ರ ಮುಖದಲ್ಲಿ ನೋಡಬೇಕು ಮಂದ ಹಾಸನ. ಈ ಥರ ಐಟಮ್ ಎಲ್ಲ ತಿನ್ನೋದು ಅಂದರೆ ಅವ್ರಿಗೆ ಭಾರಿ ಇಷ್ಟ. ಸೊ ಈಗ ತರಕಾರಿ ಏನೇನು ಹಾಕಿದ್ದೀನಿ ಅದೆಲ್ಲ ಸ್ವಲ್ಪ ಮಾಡಲಿ, ಅಲ್ಲಿವರೆಗೂ ಸ್ವಲ್ಪ ಮುಚ್ಚಿಟ್ಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಚೆನ್ನಾಗಿ ಮಾಗಿತ್ತು. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದುರಿಸಿ ಈಗ ತೆಗಿತೀನಿ ಇದನ್ನ. ಚೆನ್ನಾಗಾಗಿರುತ್ತೆ. ಈಗ ಬ್ರೆಡ್ ರೋಸ್ಟ್ ರೆಡಿ ಮಾಡ್ಕೊಳೋಣ. ಅದಕ್ಕೆ ಮಧ್ಯ ಮಧ್ಯೆ ಸ್ವಲ್ಪ ಸ್ವಲ್ಪ ಹಾಕಿ ಬಿಸಿ ಮಾಡ್ಕೊಳೋದಷ್ಟೆ.
ಅಲ್ಲಿವರೆಗೂ wait and watch.
ಸುಮ್ಮನೆ ಲೈಟಾಗಿ ಸ್ವಲ್ಪ ತವಾಗೆ ಎಣ್ಣೆ ಹಾಕ್ಕೋಬೇಕು. ಬ್ರೆಡ್ ಏನು ತಂದಿದ್ದೀವಿ ಅದನ್ನು ಬಿಸಿ ಮಾಡ್ಕೋಬೇಕು ಒಂದು ಸೈಡು.
ಗೈಸ್, ಒಂದು ಸೈಡ್ ಮಾತ್ರ ಬೇಯಿಸ್ಕೊತಾ ಇದ್ದೀನಿ, ಯಾಕೆ ಅಂತ ತೋರಿಸ್ತೀನಿ. ಮತ್ತೆ ಇನ್ನೊಂದು ರಿಟರ್ನ್ ಇನ್ನೊಂದು ಸಲ ಬೇಯಿಸ್ಬೇಕು ನಾವು. ಸೊ ಹಂಗಾಗಿ ಒಂದು ಸೈಡ್ ಮಾತ್ರ ಬೇಯಿಸಿದ್ದೀನಿ. ಈಗ ಇದಕ್ಕೆ ಚೀಸ್ ಹಾಕ್ತಾಯಿದ್ದೀನಿ. ತುರಿದಿಟ್ಕೊಂಡಿರೋ ಚೀಸ್ನ ಹಾಕ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಏನು ನಾವು ಗ್ರೇವಿ ಮಾಡಿಟ್ಕೊಂಡಿದ್ದೀವಿ ಅದಕ್ಕೆ ಬ್ರೆಡ್ ಈ ಥರ ಸೇಮ್ ಈ ವೆಜ್ ಪಪ್ಸಿಗೆಲ್ಲ ಹಿಂಗೇನೆ ಮಾಡೋದು ಗೊಜ್ಜು ಹೋಟೆಲ್ ಇದು ಬೇಕ್ರಿನಲ್ಲಿ. ಸೊ ಅದೇ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ ನಾನು. ಬಾಯಲ್ಲಿ ನೀರು ಬರ್ತಿದೆ ಗೈಸ್ ಒಬ್ರಿಗೆ, ಇಲ್ಲಿ ವಿಡಿಯೋ ಮಾಡ್ತಾನೆ, ಏನು ಮಾಡೋದು?
ಅದ್ಯಾರು ಅಂದ್ರೆ ಗಾಯ್ಸ್ ನಮ್ಮಮ್ಮನೇ.
ಸೊ ಇದ್ರ ಮೇಲೆ ಸುಮ್ಮನೆ ಒಂದೆರಡು ಚೀಸ್ ಹಾಕೋಣ.
ಎರಡು ಗುಟುಕು ಚೀಸ್. ಇದೇ ನಮ್ಮ ಇಲ್ಸು ಒಂಥರ ಕಾವಾಗ್ತೈತೆ.
ಈಗ ಇದನ್ನು ಮುಚ್ಚೋಣ.
ಮುಚ್ಚೋಣ ಬನ್ನಿ.
ಈಗ ಯಾಕೆ ನಾನು ಈಗ ಆ ಕಡೆ ಈ ಕಡೆ ಬೇಯಿಸಿಲ್ಲ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಈಗ ಮತ್ತೆ ಇದನ್ನು ಬಿಸಿ ಮಾಡಬೇಕು. ಇಲ್ಲಿ
ಅದಿಲ್ಲೇ
ಅದ್ರ ಮೇಲೆ ಅಂಟಲ್ವ ಅಲ್ಲಿ ಅದು ಕರಗ್ದಾಗ.
ಊ ಕರಿ
ಈಗ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ತೋರ್ಸು. ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಈಗ ಬೇಯಿಸೋಣ. ಆ ಚೀಸು ಚೆನ್ನಾಗಿ ಬಿಸಿಗೆ ಇದಾಗಬೇಕು ಅದಕ್ಕೆ.
ಒಂಥರ ಚೀಸಿ ಚೀಸಿ.
ಸೊ ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಮತ್ತೆ ಟರ್ನ್ ಮಾಡಿ ಬೇಯಿಸೋಣ.
ಅಮ್ಮ ಅದು ಅದೊಂಚೂರು ಹಾಕು ಇದೊಂಚೂರು ಹಾಕು ಅಂದಿದ್ದೆ, ಅದೊಂಚೂರು ಕಟ್ ಮಾಡಿಬಿಡು. ಕಟ್ ಕಟ್. ಈಗ ರಿವರ್ಸ್ ಬೈಸೋಣ ನೋಡಿ.
ನೋಡಿ ಚೀಸ್ ಇಲ್ಲೇ ಗೊತ್ತಾಗುತ್ತೆ ನಿಮ್ಗೆ, ಬೈಲ್ ತೋರಿಸು, ಇಲ್ಲಿ ತೋರಿಸು. ಚೀಸ್ ಅಂಟ್ಕೊಂಡಿರೋದು ನೋಡಿ ಹೆಂಗೆ ಗೊತ್ತಾಗುತ್ತೆ.
ಏ ಬಿಡು ಬಿಡು, ಅದು ಹಂಗೇನಾಗ್ತದೆ.
ಅಯ್ಯೋ, ಚೀಸು ಮತ್ತು ಪನ್ನೀರು ಡೈಲಿ ಒಂದು ಪೀಸ್ ಆದರೂ ಒಂದಿಷ್ಟು ಒಂದು ಪೀಸ್ ಆದರೂ ತಿನ್ಬೇಕಂತೆ ಗೈಸ್. ಅದರಲ್ಲಿ ತುಂಬ ವಿಟಮಿನ್ಸ್ ಇರುತ್ತಂತೆ. ನಾನ್ ವೆಜ್ ತಿನ್ನದೇ ಇರೋರಿಗೆ ತುಂಬ ಒಳ್ಳೆಯದು. ನಾನ್ ವೆಜ್ ತಿನ್ನೋರಿಗೆ ಫಿಶಲ್ಲಿ ಮತ್ತು ಚಿಕನಲ್ಲೆಲ್ಲ ವಿಟಮಿನ್ಸ್ ಇರುತ್ತೆ. ಸೊ ವೆಜ್ ತಿನ್ನೋರಿಗೆ ಅಷ್ಟೊಂದು ವಿಟಮಿನ್ಸು ಸಿಗಲ್ಲ. ಸೊಪ್ಪು ತರಕಾರೀಲಿ ಅಷ್ಟೊಂದು ಸಿಗಲ್ಲ. ಹಂಗಾಗಿ ಸೊಪ್ಪಲ್ಲಿ ಇರುತ್ತೆ ಈಗೆಲ್ಲ, ಅದು ಇದು ಹಾಕಿ ಬೆಳೀತಾರೆ. ಸೊ ಹಂಗಾಗಿ ಪನ್ನೀರಲ್ಲಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಅದಕ್ಕೆ ನಾನು ಅವಾಗವಾಗ ಪನ್ನೀರ್ದು ಮಾಡ್ತಾ ಇರ್ತೀನಿ. ಸೊ ನೋಡಿ ಗೈಸ್, ಹೇಗಿದೆ ನಮ್ಮನೆ ಬ್ರೆಡ್
ಟೋಸ್ಟ್.
ಇಲ್ಲಿ ನೋಡಿ, ತೋರ್ಸು. ಚೀಸ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಚೆನ್ನಾಗಾಗಿದೆ.
ಸಾಕು ಸಾಕು.
ಸೊ ಈಗ ತಿನ್ನಕ್ಕೆ ಕೊಡೋಣ ಮೇಡಮ್ಗೆ, ತಗೊಳ್ಳಿ. ಹ್ಞೂ ಈಗ ಇವಳು ತಿಂತಾ ಇದ್ದಾಳೆ, ತಿನ್ನಲಿ, ತಿಂದ್ಬಿಟ್ಟು ಹೇಳಲಿ. ಪಕ್ಕದಲ್ಲಿ ಟೀ ಕಾಯಕ್ಕಿಟ್ಟಿದ್ದೀನಿ ನನಗೆ. ಇಡು ಅದ್ರ ಮೇಲೆ, ಪ್ಲೇಟ್ ಮೇಲೆ. ಈಗ ತಿನ್ನು ಫಸ್ಟ್, ಟೇಸ್ಟ್ ಹೇಳು.
ಇದೇ ಸಿಗ್ಲಿಲ್ಲ ಸರಿ, ಪಲ್ಯನೇ.
ಚೆನ್ನಾಗಿದೆಯಾ? ಹ್ಞೂ, ಹೋಗಿ ಕುತ್ಕೊಂಡು ತಿನ್ನೋಗು.
ಚೀಸ್ ಹಾಕಿರೋದಕ್ಕೆ ಸಕ್ಕತ್ತಾಗಿದೆ.
ಹ್ಞೂ.
ಹೆಂಗಾಯ್ತು?
ಗಾಯ್ಸ್, ನನ್ನ ಹೆಂಡತಿ ಇವತ್ತು ಇದನ್ನ ಮಾಡಿದಾಳೆ, ಬ್ರೆಡ್ ಸ್ಯಾಂಡ್ವಿಚ್ ಮಾಡಿದಾಳೆ.
Bread roast.
Super ಆಗಿದೆ. ಟೋಸ್ಟಿಗೆ ಮಧ್ಯದಲ್ಲಿ ಚೀಸ್ ಹಾಕಿದಾಳೆ, ಅದು ಸೂಪರ್ ಆಗಿ ಬಂದಿದೆ. ರೆಸಿಪಿ ಹಾಕಿರ್ತಾಳೆ, ನೋಡ್ಕೊಂಡು ಮಾಡ್ಕೊಂಡು ತಿನ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
Super.
Taste taste ಹೆಂಗಿದೆ ಗೊತ್ತಾ? ಹ್ಮ್ ಥರ ಇದೆ.
Are you happy?
ಏನ್ ಗೊತ್ತಾ, ನಾವು ಕೆಲಸದಿಂದ ಬಂದಿರ್ತೀವಿ, ಡೈಲಿ ರುಚಿ ರುಚಿಯಾಗಿ ಮಾಡಿದ್ರೆ
ಹ್ಞೂ ಹ್ಞೂ
ನಾವು ರುಚಿ ರುಚಿಯಾಗಿ ತಿನ್ಬೋದು.
ಹ್ಞೂ
ನಮಗೇನೋ ಒಂದು ಚೇಂಜ್ ಆದಂಗೆ ಇರಿಸುತ್ತೆ. ಇದೆಲ್ಲ ಹೋಟ್ಲಲ್ಲಿ ತಿಂದು ತಿಂದು ಬೇಜಾರಾಗುತ್ತೆ. ಮನೆಯಲ್ಲೇ ಮಾಡ್ಬಿಟ್ರೆ ಹೆಣ್ಮಕ್ಳು ಇದನ್ನ ಹೋಟ್ಲ್ ಹೋಗೋದೇ ನಿಲ್ಸ್ಬಿಡ್ಬೋದು ನಾವು.
ಓಹೋ, ನೀನು ಏನು ಮಾಡಿಕೊಟ್ರು ಹೋಟ್ಲಿಗೆ ಹೋಗೋದು ಬಿಡಲ್ಲ, ತಿನ್ನಾಯ್ತು. ಓಕೆ. ಹ್ಞೂ
ಡೈಲಿ ರುಚಿ ರುಚಿಯಾಗಿ ಮಾಡಿದ್ರೆ
ಹ್ಞೂ
ನಾವು ರುಚಿ ರುಚಿಯಾಗಿ ತಿನ್ಬೋದು.
ಹ್ಞೂ
ನಮಗೇನೋ ಒಂದು ಚೇಂಜ್ ಆದಂಗೆ ಇರಿಸುತ್ತೆ. ಇದೆಲ್ಲ ಹೋಟ್ಲಲ್ಲಿ ತಿಂದು ತಿಂದು ಬೇಜಾರಾಗುತ್ತೆ. ಮನೆಯಲ್ಲೇ ಮಾಡ್ಬಿಟ್ರೆ ಹೆಣ್ಮಕ್ಳು ಇದನ್ನ ಹೋಟ್ಲ್ ಹೋಗೋದೇ ನಿಲ್ಸ್ಬಿಡ್ಬೋದು ನಾವು.
ಓಹೋ, ನೀನು ಏನು ಮಾಡಿಕೊಟ್ರು ಹೋಟ್ಲಿಗೆ ಹೋಗೋದು ಬಿಡಲ್ಲ, ತಿನ್ನಾಯ್ತು. ಓಕೆ. ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಹೇಗಿತ್ತು ಅಂತೇಳಿ.
ಇನ್ನೊಂದು ಡಬಲ್ ಚೀಸ್ ಮಾಡಿ ನಂಗೆ, ಡಬಲ್ ಚೀಸ್.
ಸೊ ಹಂಗಾಗಿ ಚೀಸ್ ಖಾಲಿ. ಸೊ ಹಂಗಾಗಿ ಇವತ್ತು ಬ್ರೆಡ್ ರೋಸ್ಟ್ ಮಾಡಿದ್ದೆ. ಎಲ್ಲರಿಗೂ ಇಷ್ಟ ಆಯಿತು, ಚೆನ್ನಾಗಿದೆ ಅಂದರು, ತಿಂದರು, ಖುಷಿ ಪಟ್ಟರು, ನನಗೂ ಖುಷಿ ಆಯಿತು. ನನ್ನ ಕೈಲಿ ಒಂದೇ ತಿನ್ನೋಕ್ಕಾಗಿದ್ದೆ, ಆಮೇಲೆ ಒಂಥರ ನಂಗೆ ಅನ್ನ ಸಾರು ಬಿಟ್ರೆ ಬಿರಿಯಾನಿ ಇಷ್ಟ ಆಗಲ್ಲ.
ಅಯ್ಯ, ಅದೇ ಗುರು ನಮ್ಮ ಪ್ರಾಬ್ಲಮ್ಮು. ಇವಳಿಗೆ ಅನ್ನ ಸಾರು ಅಂದ್ಬಿಟ್ಟು ನಮಗೂ ಅನ್ನ ಸಾರು ಮಾಡಿ ಮಾಡಿ ತಿನ್ನಿಸ್ಬಿಡ್ತಾಳೆ.
ಹೌದಾ? ನಿಂಗೆ ಮಾಡ್ಕೊಡಲ್ವಾ ನಾನು? ನಿಂಗೆ ಇಷ್ಟ ಅಂತ ನಾನೇನು ಮಾಡಲ್ಲ ಅಂತ ಹೇಳು.
ಇದು ನಾ ಮೂರನೇದಿದು.
ಹೇಳು, ಹೊಸ ಹೊಸ ರೆಸಿಪಿ ಟ್ರೈ ಮಾಡಲ್ವಾ ನೋಡ್ಕೊಂಡು? ಬಾಯ್ ಬಿಟ್ಟು ಹೇಳ್ಬೇಕು.
ಮಾಡ್ತೀಯ ಮಾಡ್ತೀಯ.
ಮತ್ತೆ ಆದ್ರೂ ಅನ್ನ ಸಾರು ಅಂತೀಯಲ್ಲ. ಅವರು ಇಷ್ಟಪಡಲ್ಲ ಅನ್ನ ಸಾರು ಜಾಸ್ತಿ ಅಂತ ಹೇಳ್ಬಿಟ್ಟು ನಾನು.
ಆದಷ್ಟು ಬೇರೆ ಬೇರೆ ಏನಾದರೂ ವೆರೈಟಿ ಟ್ರೈ ಮಾಡಿ ಮಾಡಿ ಮಾಡಿಕೊಡ್ತಾ ಇರ್ತೀನಿ ಅವ್ರಿಗೆ, ಬೇಜಾರಾಗಬಾರ್ದು ಅವ್ರಿಗೆ ಅಂತ. ಸೊ ಅವ್ರು ಬು ಡ್ಯೂಟಿಯಿಂದ ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ, ಹಂಗೆ ಹಾಕ್ಕೊಟ್ಬಿಡ್ತೀನಿ, ತಿನ್ಕೊಂಬಿಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.